ಲಾಸ್ಟ್ ಟೈಮ್ ನಾನು ವಿಡಿಯೋ ಮಾಡಿದ್ದೆ ಪ್ರಭಾಕರ್ ಭಟ್ ವಿರುದ್ಧ ಅದಕ್ಕೆ ಸಂಬಂಧಪಟ್ಟಂತೆ ಇವತ್ತು ಈ ವಿಡಿಯೋ ನಂದು ಏನಂದರೆ ಮನ್ಸಿಗೊಂಥರ ನೋವು ಆಗ್ತಾ ಇದೆ ಲಾಸ್ಟ್ ಟೈಮ್ ವಿಡಿಯೋದಲ್ಲೇ ಹೇಳಿದೆ ನಾನು ನಮಗೆ ನ್ಯಾಯ ಸಿಕ್ಕಿಲ್ಲ ಅಂದರೆ ಅವನಿಗೆ ಅರೆಸ್ಟ್ ಮಾಡಿಲ್ಲ ಅಂದರೆ ಪ್ರಭಾಕರ್ ಭಟ್ಗೆ ನಾವು ಬೀದಿಗಿಳಿತೀವಿ ಅಂತ ಹಾಗೆ ನೋಡಿದ್ರೆ ಸುಮಾರು ಕಡೆ ಮುಸ್ಲಿಮ್ ಹೆಣ್ಮಕ್ಳು ಮಾತ್ರ ಅಲ್ಲ ನಮ್ಮ ಹಿಂದೂ ಸಹೋದರಿಯರು ಸಹ ಬೀದಿಗಿಳಿದು ಹೋರಾಟ ಮಾಡಿ ಪ್ರತಿಭಟನೆ ಮಾಡಿ ಕಂಪ್ಲೇಂಟ್ ಕೊಟ್ಟು ಅಲ್ಲಲ್ಲಿ ಅವರು ಸಂಬಂಧಪಟ್ಟ ಪೊಲೀಸ್ ಠಾಣೆಗಳಲ್ಲಿ ದೂರನ್ನು ನೀಡು ಏನೂ ಪ್ರಯೋಜನ ಆಗಿಲ್ಲ ಏನು ಅಷ್ಟು ಕೆಟ್ಟ ಕೀಳು ಮಟ್ಟಕ್ಕೆ ನಾವು ಬಂದಿದ್ದೀರಾ ಅಷ್ಟು ನಮ್ಮನ್ನು ಏನೋ ಇವ್ರು ಏನೋ ಉಪಯೋಗಕ್ಕೇ ಇಲ್ಲ ಅಂತ ಅಂದ್ಕೊಂಡಿದ್ದೀರಾ ನೀವು ಹಾಂ ಯಾಕಂದರೆ ಪ್ರಭಾಕರ್ ಭಟ್ಟು ಹೇಳಿಕೆ ಕೊಡುವಾಗ ಹೆಣ್ಮಕ್ಳು ವಿರುದ್ಧವಾಗಿ ಒಂದು ಅಶ್ಲೀಲತೆಯನ್ನು ಬಾಯಿಂದ ಬಿಟ್ಟು ಮಾತಾಡುವಾಗ ಅವನಿಗೆ ಯಾವುದೂ ಹೃದಯ ರೋಗ ಇರಲಿಲ್ಲ ಆವಾಗ ಅವನಿಗೆ ವಯಸ್ಸಾಗಿರಲಿಲ್ಲ ಪಾಪ ಅವಾಗ ಎನರ್ಜಿ ತುಂಬಿತ್ತು ಅವನಿಗೆ ತುಂಬ ಜಾಸ್ತಿ ಎನರ್ಜಿಯಲ್ಲಿ ಮಾತಾಡ್ದ ಅರೆಸ್ಟ್ ಮಾಡುವಾಗ ಏನಂದರೆ ನ್ಯಾಯಾಲಯಕ್ಕೆ ಒಂದು ಅಪ್ಲಿಕೇಶನ್ ಆಗ್ತಾನೆ ಏನಂದರೆ ನಾನು ಹೃದಯ ಸಂಬಂಧಪಟ್ಟ ರೋಗಿ ನನ್ನ ಹಾರ್ಟ್ ಪೇಶೆಂಟು ನನಗೆ ವಯಸ್ಸಾಗಿದ್ದೆ ಅರೆಸ್ಟ್ ಮಾಡಬೇಡಿ ಅಂತ ಅಲ್ಲಿಗೆ ನಿನಗೆ ಬಗಳುವಾಗ ನಾಯಿ ಥರ ನಿನಗೆ ಹಾರ್ಟ್ ಪೇಶೆಂಟ್ ಅಂತ ಅನ್ಸ್ಕೊಂಡಿರಲಿಲ್ವಾ ಮತ್ತು ನಮ್ಮ ಸರ್ಕಾರ ಏನು ಮಾಡ್ತಾಯಿದೆ ಕಣ್ಮುಚ್ಕೊಂಡು ಏನು ಮಾಡ್ತಿರೋದು ನಮ್ಮ ಸರ್ಕಾರ ಆಂ ಅಂಥ ಪರವಾಗಿ ನಮ್ಮ ಸರ್ಕಾರ ನಿಂತ್ಕೊಂಡಿರೋದು ಹೆಣ್ಮಕ್ಳು ವಿರುದ್ಧವಾಗಿ ಅಷ್ಟು ಅಶ್ಲೀಲವಾಗಿ ಮಾತಾಡೋ ಇರೋ ಪರವಾಗಿ ನಿಂತ್ಕೊಂಡಿದೆಯಲ್ಲ ಇದು ಸ್ವಲ್ಪ ಆದರೂ ನಿಮಗೆ ಮಾನ ಮರ್ಯಾದೆ ಅನ್ನೋದಿದೆಯಾ ಸರ್ಕಾರಕ್ಕೆ ಆಂ ಹೆಣ್ಮಕ್ಳು ಹೆಣ್ಮಕ್ಳು ಅಂತೀರಾ ಏನಕ್ಕೆ ಇಂಥ ಯೋಜನೆಗಳನ್ನ ತಂದಿದ್ದೀರಾ ನೀವು ಸ್ತ್ರೀ ಶಕ್ತಿ ನಾರಿ ಶಕ್ತಿ ಅದು ಇದು ಅಂಥದ್ದು ಇಂಥದ್ದು ಅಂತ ಇಲ್ಲಿ ಇರೋ ಸ್ತ್ರೀಗಳಿಗೆ ಶಕ್ತಿನೇ ತುಂಬ್ತಾ ಇಲ್ಲ ಅಂದಿದ್ಮೇಲೆ ಮತ್ತೆ ಇನ್ನೂ ಇಲ್ದಿದ್ದು ಇನ್ನೊಂದು ಅದೊಂದು ಕೊಟ್ಟು ಏನು ಪ್ರಯೋಜನ ಹೇಳಿ ಅಲ್ಲಿಗೆ ಇವ್ರನ್ನ ಸಾಕ್ತಾ ಇರೋದು ಯಾರು ನೀವಾ ನೀವೇ ಅಂದ್ಕೊಳ್ಬೇಕಾಗಿರೋದು ಇವಾಗ ನೀವು ಸಾಕ್ತಾ ಇರೋದು ಅದೇ ಪ್ರಭಾಕರ್ ಭಟ್ ಜಾಗದಲ್ಲಿ ಯಾರಾದರೂ ಇಬ್ರಾಹಿಂ ಖಾನ್ ಇಲ್ಲ ಉಮರ್ ಶರೀಫ್ ಇಲ್ಲ ಯಾವನಾದರೂ ಮೊಹಮ್ಮದ್ ಸುಭಾನ್ ಈ ಥರ ದೊಡ್ಡ ದೊಡ್ಡ ಮುಸ್ಲಿಮ್ ಹೆಸರುಗಳು ಇರ್ತಾಯಿದ್ರೆ ಓಹೋ ನೀವು ಅಂತೂ ಕೇಳೋಕ್ಕೆ ಇಲ್ಲ ಏನು ಹೇಳ್ತಾಯಿದ್ರಿ ಅವಾಗ ನೀವು ಓ ಇವ್ರಿಗೆ ಐ ಎಸ್ ನೆಂಟಿದೆ ಇವನ್ಗೆ ಅಲ್ ಖಾಯ್ದ ನೆಂಟಿದೆ ಇವನು ಟೆರರಿಷ್ಟು ಆವಾಗ ಎಲ್ಲ ಪಟ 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 ಅಂತ ಹೇಳ್ತಾಯಿದ್ರಿ ಇವಾಗ ಯಾಕೆ ಪ್ರಭಾಕರ್ ಭಟ್ ಹೆಸರಲ್ಲಿ ವ್ಯತ್ಯಾಸ ಇದೆ ಅಂತನಾ ಮನುಷ್ಯ ಮನುಷ್ಯನೇ ಹೆಸರಲ್ಲಿ ವ್ಯತ್ಯಾಸನ ನೋಡಬೇಡಿ ಜಾತಿ ಪ್ರತಿಯೊಂದರಲ್ಲೂ ಜಾತಿ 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 ಅಂತ ತರಬೇಡಿ ಅರ್ಥ ಆಯ್ತಾ ಮತ್ತು ನಮ್ಮ ಮುಸ್ಲಿಮ್ ಲೀಡರ್ಸ್ ಹತ್ರ ನಾನೊಂದು ಪ್ರಶ್ನೆ ಮಾಡ್ತಾ ಇದ್ದೀನಿ ನಿಮ್ಮ ಮನೆಯಲ್ಲಿ ಹೆಣ್ಮಕ್ಳಿಲ್ವಾ ಹೆಣ್ಮಕ್ಳು ಇಲ್ಲದೆ ನೀವು ಬದುಕ್ತಾ ಇದ್ದೀರಾ ಜೀವನ ಮಾಡ್ತಾ ಇದ್ದೀರಾ ಸಂಸಾರ ಮಾಡ್ತಾ ಇದ್ದೀರಾ ಯಾಕೆ ಹೆಣ್ಮಕ್ಳು ಆ ಮಾತು ಪ್ರಭಾಕರ್ ಭಟ್ ಎಸ್ಪೆಷಲಿ ಹೆಸರು ತಗೊಂಡೇಳಿದ್ನಾ ಹೇಳಿದ್ನ ಖಾನ್ ಅಂತ ಇಲ್ಲ ಸೀಮಾ ಕೌಸರ್ ಅಂತ ಹೇಳಿದ್ನ ಇಲ್ಲ ಇನ್ನೊಬ್ಳು ನಜ್ಮಾ ನಜೀರ್ ಅಂತ ಹೇಳಿದ ಇಲ್ಲ ಇನ್ನೊಂದು ಮತ್ತೊಂದು ಅಂತ ಹೆಸರು ತಗೊಂಡು ಹೇಳಿದ್ದ ನಾವು ಮಾತ್ರ ಇಲ್ಲಿ ವೀಡಿಯೋ ಮಾಡಿಕೊಂಡು ಬೊಗಳ್ಕೊಂಡು ವೀಡಿಯೋ ಮುಂದೆ ಬಂದು ಮಾತಾಡೋಕ್ಕೋಸ್ಕರ ಏನಂತ ತಿಳ್ಕೊಂಡಿದ್ದೀರಾ ನಮ್ಮನ್ನು ನೀವು ಹಾಂ ನಮ್ಮ ಪರವಾಗಿ ನೀವು ಇವತ್ತು ನಿಂತ್ಕೊಂಡಿಲ್ಲ ಅಂದರೆ ಇನ್ನು ಮುಂದೆ ಬಂದು ಏನು ಮಾಡ್ತೀರಾ ನಮಗೋಸ್ಕರ ಸುಮ್ಮನೆ ನೋಡೋಕ್ಕೋಸ್ಕರ ಮಾತ್ರ ಯೋಜನೆಗಳನ್ನ ಕೊಟ್ಬಿಟ್ಟಿದ್ದೀರಾ ಸ್ತ್ರೀ ಶಕ್ತಿ ನಾರಿ ಶಕ್ತಿ ಅದು ಶಕ್ತಿ ಇದು ಶಕ್ತಿ ಅಂತ ಇಲ್ಲಿ ಆಗ್ತಾ ಇರೋ ಅನ್ಯಾಯಕ್ಕೆ ನ್ಯಾಯ ಕೊಡ್ಸಕ್ಕಾಗ್ತಾ ಇಲ್ಲ ಆ ಗೊಬ್ನನ್ ಮಗ ಪ್ರಭಾಕರ್ ಭಟ್ಗೆ ಅರೆಸ್ಟ್ ಮಾಡೋಕ್ಕಂತೂ ಯೋಗ್ಯತೆ ಇಲ್ಲ ಅವ್ನ ಅರೆಸ್ಟು ಇಲ್ಲ ಅಟ್ಲೀಸ್ಟು ಒಂದು ವಿಡಿಯೋ ಮುಖಾಂತರನೇ ಆಗಲಿ ಅವನತ್ರ ಕ್ಷಮೆ ಕೇಳೋ ಥರ ಮಾಡಿದ್ದೀರಾ ಅಪೊಲೊಜೈಸ್ ಅನ್ನೋದು ಏನಾದರೂ ಒಂದು ಇದೆಯಾ ಅವನಿಗೆ ಆಯಿತು ಅವನಿಗಿಲ್ಲಪ್ಪ ಯಾಕಂದರೆ ಪಾಪ ಮುದ್ಕ ಆಗ್ಬಿಟ್ಟಿದ್ದಾನೆ ಇವಾಗ ಹಾರ್ಟ್ ಪೇಷಂಟ್ ಅಲ್ವಾ ನೀವಾದರೂ ಹೇಳಿ ಏನಿರೋದು ಕ್ಷಮೆ ಕೇಳಿಸ್ಬೋದಲ್ಲ ಯಾಕೆ ಕೇಳಿದರೆ ಚಿಕ್ಕವನಾಗ್ಬಿಡ್ತಾನೆ ಅಂತಾನ ನೋಡ್ಕೊಳ್ಳಿ ಈ ಸರ್ಕಾರಕ್ಕೆ ಈಗಲೇ ಹೇಳ್ತಾ ಇದ್ದೀನಿ ನಿಮ್ಮನ್ನು ನಂಬಿ ಏನು ಶೇಕಡ ಎಂಬತ್ತರಷ್ಟು ಮೈನಾರಿಟಿಗಳು ಅಲ್ಪಸಂಖ್ಯಾತರು ಓಟನ್ನು ನೀಡಿ ನಿಮ್ಮನ್ನು ಗೆಲ್ಲಿಸಿದಾರೋ ಏನಕ್ಕೋಸ್ಕರ ಹೇಳಿ ತಮ್ಮ ರಕ್ಷೆಗೋಸ್ಕರ ವಿದ್ಯೆಗೋಸ್ಕರ ಒಳ್ಳೆಯದಕ್ಕೋಸ್ಕರ ಅದನ್ನು ಬಿಟ್ಟು ನೀವೆಲ್ಲ ನಿಮಗೋಸ್ಕರ ನಿಮ್ಮ ಬೆಳೆ ಬೇ ಬೆ ನಿಮ್ಮ ಬೆಳೆನ ಬೇಯಿಸ್ಕೊಳ್ಳೋಕ್ಕೋಸ್ಕರ ನೀವು ಮಾಡಿಕೊಂಡಿದೆ ಬರೋ ಮುಂದಿನ ಚುನಾವಣೆಯಲ್ಲಿ ಎಲ್ಲರೂ ಮೈನಾರಿಟಿಗಳು ಸೇರಿ ನಿಮ್ಮನ್ನು ಪಾಠ ಕಲಿಸ್ಬೇಕಾಗುತ್ತೆ ಅಷ್ಟೇ